ಅದಕ್ಕಾಗಿ ಗುರುವಿಗೆ ತಂದೆಯಕ್ಕಿಂತ ಹೆಚ್ಚಿನ ಸ್ಥಾನವನ್ನ ಕೊಡ್ತಕ್ಕಂಥದ್ದು ಗುರು. ಅಂದ್ರೆ ಗುರು ಆದಂಥವನು ನಮ್ಮನ್ನ ಸದಾವಕಾಲ ಎಚ್ಚರಿಸಿ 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 ಸನ್ಮಾರ್ಗದ ಕಡೆಗೆ ಒಯ್ತಕ್ಕಂಥವನು ಕೂಡ ಅವನು ಆಗಿರ್ತಾನೆ. ಅದಕ್ಕಾಗಿ ಆ ಶಿವಲಿಂಗೇಶ್ವರರು ನಮ್ಮ ಮೇಲೆ ಕೃಪೆಯನ್ನ ತೋರ್ತಾರಂತ ಹೇಳ್ತಾ, ಇನ್ನೊಂದು ಮೊನ್ನೆ ಆ ಅಜ್ಜನವರನ್ನ ಭೇಟಿ ಆಗಾಕ ಹೋದಾಗ ಒಂದು ವಿಷಯವನ್ನ ನಮ್ಮ ಬೈಲಪ್ಪನವ್ರ ಗುರುಗಳು ಹೇಳಿದರು. ಅಂದ್ರೆ ಪ್ರತಿಯೊಂದು ವಿಷಯಗಳು ಅಷ್ಟೇ ಸೂಕ್ಷ್ಮವಾಗಿರ್ತಾವ. ಅಂದ್ರ ಯರಡಾಲದ ಯಾವ ಒಬ್ಬ ಶರಣಿಯರು, ಅಂದ್ರ ಬೈಲಪ್ಪನವ್ರ ಮನೆಯ ಇರ್ತಕ್ಕಂಥ ಒಬ್ಬ ಶರಣಿ ಆ ಅರಭಾವಿಯ ದುರ್ದುಂಡೇಶ್ವರರ ಮಠದಲ್ಲಿ ಇದ್ದು ಸೇವೆಯನ್ನು ಮಾಡಿ, ಅದಕ್ಕಾಗಿ ಗುರುವಿಗೆ ತಂದೆಯಕ್ಕಿಂತ ಹೆಚ್ಚಿನ ಸ್ಥಾನವನ್ನ ಕೊಡ್ತಕ್ಕಂಥದ್ದು ಗುರು. ಅಂದ್ರ ಗುರು ಆದಂಥವನು ನಮ್ಮನ್ನ ಸದಾವಕಾಲ ಎಚ್ಚರಿಸಿ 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 ಸನ್ಮಾರ್ಗದ ಕಡೆಗೆ ಒಯ್ತಕ್ಕಂಥವನು ಕೂಡ ಅವನು ಆಗಿರ್ತಾನೆ. ಅದಕ್ಕಾಗಿ ಆ ಶಿವಲಿಂಗೇಶ್ವರರು ನಮ್ಮ ಮೇಲೆ ಕೃಪೆಯನ್ನ ತೋರ್ತಾರಂತ ಹೇಳ್ತಾ, ಇನ್ನೊಂದು ಮೊನ್ನೆ ಆ ಅಜ್ಜನವರನ್ನ ಭೇಟಿ ಆಗಾಕ ಹೋದಾಗ ಒಂದು ವಿಷಯವನ್ನ ನಮ್ಮ ಬೈಲಪ್ಪನವ್ರ ಗುರುಗಳು ಹೇಳಿದರು. ಅಂದ್ರ ಪ್ರತಿಯೊಂದು ವಿಷಯಗಳು ಅಷ್ಟೇ ಸೂಕ್ಷ್ಮವಾಗಿರ್ತಾವ. ಅಂದ್ರ ಯರಡಾಲದ ಯಾವ ಒಬ್ಬ ಶರಣಿಯರು, ಅಂದ್ರ ಬೈಲಪ್ಪನವ್ರ ಮನೆಯ ಇರ್ತಕ್ಕಂಥ ಒಬ್ಬ ಶರಣಿ ಆ ಅರಭಾವಿಯ ದುರ್ದುಂಡೇಶ್ವರರ ಮಠದಲ್ಲಿ ಇದ್ದು ಸೇವೆಯನ್ನು ಮಾಡಿ ತಮ್ಮ ಅಂತ್ಯಕಾಲವನ್ನು ಅಲ್ಲೇ ಕಳೆದು ಅಲ್ಲೇ ಅವರು ಲಿಂಗೈಕ್ಯರಾಗಿ ಅವರ ಸಮಾಧಿ ಕೂಡ ಆಗೈತೆ ಅಂತ ಹೇಳಿ ಒಂದು ವಿಷಯವನ್ನ ಅವರು ಹೇಳಿದರು. ಆದ್ರೆ ಅವತ್ತು ನನಗಲ್ಲಿ ಭೇಟಿ ಆಗಾಕ ಹೋಗಕ್ ಆಗ್ಲಿಲ್ಲ. ಆದ್ರೆ ಅದು ಅವಶ್ಯವಾಗಿರ್ತದ. ಯಾಕಪ್ಪ ಅಂತಂದ್ರ ನೀವು ಸಚ್ಚಿದಾನಂದ ಬಾಬು ಅಂತ ಹೇಳಿ ಒಬ್ಬರ ಒಳ್ಳೆಯ ರಾಮಣ್ಣ ಐನಾಂಶ ಅಂತ ಹೇಳಿ ಇಡೀ ಒಂದು ಜ್ಯೋತಿಷ್ ಶಾಸ್ತ್ರದಲ್ಲಿ ಐನಾಂಶವನ್ನ ರಚನೆ ಮಾಡಿರ್ತಕ್ಕಂಥವಳು, ಬಹಳ ವಿದ್ವತ್ ಇರ್ತಕ್ಕಂಥವ್ರು, ಅಂಥವರ ಮಗನಾಗಿರ್ತಕ್ಕಂಥ ಸಚ್ಚಿದಾನಂದ ಬಾಬು ಅವರು ಜ್ಯೋತಿಷ್ಯದಲ್ಲಿ ಬಹಳ ಅಗಾಧ ಪಾಂಡಿತ್ಯವನ್ನು ಹೊಂದಿರತಕ್ಕಂಥವ್ರು. ಒಂದು ಸಂದರ್ಭ ಬರ್ತದ, ಉತ್ತರ ಭಾರತದ ಒಂದು ದೊಡ್ಡ ಫ್ಯಾಕ್ಟ್ರಿ ಇತ್ತು, ಸಾಕಷ್ಟು ಶ್ರೀಮಂತರಿದ್ರು. ಅವರಿಗೆ ಏನೋ ಒಂದು ತೊಂದರೆ ಆಗಾಕಿತ್ತು. ಅವಾಗ ಉತ್ತರ ಭಾರತದಿಂದ ಇಲ್ಲಿ ಮೈಸೂರಿಗೆ ಬಂದು ಅವರು ತಮ್ಮ ಆಗ್ತಕ್ಕಂಥ ತೊಂದರೆಯನ್ನ ಜ್ಯೋತಿಷ್ಯ
ವಿಶರದಿ ಕ್ಷೋಣಿಯ ಪಾವನಗೈದವಗೆ ಅನುತೃಣ ಕಾಷ್ಟದ ಅನುದಿನ ನೆಲಸಿಹ ಗಣಕುಲ ರೇಣುಕ ನಾಯಕಗೆ ಬೋರಿ ಮಹಿಮ ಭವದೂರ ನಿಗಮ ಸುವಿಚಾರ ಕಲುಷ ಸಂಹಾರಕಗೆ ವೀರಶೈವ ಸಮಯಾಂಬುಧಿ ಸಸಿಧರ ಸಾರ ಕರುಣಿ ಗುರುದಾರಕಗೆ ಲೋಕದಳುತ್ತಮ ಖ್ಯಾತಿಯ ಧರಿಸುತ್ತ ಕಾಕುಮ ತಂಗಳ ಜಯಿಸಿದಗೆ ನಾಕ ಭವಾರ್ಚಿತ ನಾಕ ಗಮನಯುತ ಶೋಕ ಹರೈಕೋ ರಾಮನಿಗೆ ಚಂಡಮತಂಗಳ ಖಂಡಿಸಿ ಬ್ರಹ್ಮ ಕಂಡ ತತ್ವವಂಬೋಧಿಪಗೆ, ಕಂಡ ಪರಶುವಿನ ತುಂಡ ಜನಿತ ಚಿದಕಂಡ ಪಂಡಿತಾರಾಧ್ಯರಿಗೆ, ಈಶ್ವರ ಭಕ್ತಿಯ ಶಾಶ್ವತಗೊಳಿಸುತ್ತ ವಿಶ್ವಕ್ಕೆ ಗುರುವಾಗಿರ್ಪನಿಗೆ, ವಿಶ್ವನಾಥನೊಳಗುದ್ಭವಿಸಿದ ಮಹಾವಿಸ್ತೃತ ವಿಶ್ವಾರಾಧ್ಯರಿಗೆ, ಮಂಗಲಮಯ ಮಹಾಲಿಂಗೋದ್ಭವರಿಗೆ ಮಂಗಲವೆನ್ನಿರಿ ಸಾಂಗದಲ್ಲಿ. ಯಜ್ಞೇನ ಯಜ್ಞಮಯಜಂತು ದೇವತಾನಿ ಧರ್ಮಾಣಿ ಪ್ರಥಮನ್ಯಾಸನ್ನತೆ ಹನಾಕಂ ಮಹಿಮಾನ ಸಚಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವ. ಓಂ ಮಂದಾರ ಕುಂದಾರ ಹರಿಚಂದ ಪಾರಿಜಾತೈ ಮತ್ತಾಲಿರುಂದ ನಿರುತ ಧ್ವನಿ ಗೀತಂಚ ನೃತ್ಯ ನಾನಾವಿಧಾನ ಕರುಣಾರ್ವಶ್ಚೈವ ಪುಷ್ಪಾಂಜಲಿಂ ಪಶುಪತೆ ಭವತೆ ಅರ್ಪಯಾಮಿ. ಜಯ ಜೈ ನಮಃ ಪಾರ್ವತೇಶ್ವರ ಮಹಾದೇವ.
ಅದನ್ನ
ಹೊಡಿ, ಅದ.